Audio Jungle.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶ್ಯಂ ತತ್ವಮಸ್ಯಾದಿಲಕ್ಷಕಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೇ ಸಾಕ್ಷೀಭೂತಂ ತಂ ನಮಾಮಿ ಸದ್ಗುರುಂ. ಮಾನವಾರ್ಥಂ ಆವಿರ್ಭೂತಂ ಮಾನವೀಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ಶಿವರೂಪಂ ಶಿವಾನಂದಂ ವಂದ್ಯಂ ವಂದೇ ಜಗದ್ಗುರುಂ. ಜ್ಞಾನಾಂಕಂ ಭವತಾರಕಂ ಗುರು ಶಿವಾನಂದಂ ಭಜೆ ಶಂಕರಂ ಶಿವಾನಂದಂ ಭಜೆ ಶಂಕರಂ. ಸದ್ಗುರು ರೇವಣಸಿದ್ದೇಶ್ವರಂ ಅಹಂ ಭಜೆ ಶಂಕರಂ. ಪರಮ ಸದ್ಗುರುಗಳಾಗಿರುವ ಜಗದ್ಗುರು ಶಿವಾನಂದಪ್ಪಗಳ ಶ್ರೀಚರಣಾರವಿಂದಗಳಿಗೆ ದೀರ್ಘದಂಡೋತ್ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ಗುರುದೇವ ದೇವರ ದೇವ ಗುರುದೇವ ಆತ್ಮಾನಂದ ಮಹಾಸ್ವಾಮಿಗಳ ಶ್ರೀಚರಣಾರವಿಂದಗಳಿಗೆ ದೀರ್ಘದಂಡೋತ್ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ನಿರಂಜನಪ್ಪ ಅವರ ಪೂಜ್ಯರ ಶ್ರೀಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಆರೂಢ ಚಕ್ರವರ್ತಿ ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾತ್ಮರ ಶ್ರೀಚರಣಾರವಿಂದಗಳಿಗೆ, ಗದಗಿನ ಜಗದ್ಗುರು ಶಿವಾನಂದಪ್ಪಗಳ ಪಾದಕ್ಕೆ, ಈ ಕ್ಷೇತ್ರದಲ್ಲಿ ಶಾಸ್ತ್ರವನ್ನು ಸುರಿಸಿದ ಧೀರ ವೀರ ಗುರುದೇವ ಆತ್ಮಾನಂದರ ಶಿಷ್ಯಂದರಾಗಿರ್ತಕ್ಕಂಥ ಎಸ್ ಎಸ್ ಕುರುಬರ ಗುರುಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಶಿವಪೇಠ ಗ್ರಾಮ ಇದೊಂದು ಅಧ್ಯಾತ್ಮದ ತವರು ಭೂಮಿ. ಯಾಕಂದ್ರೆ ಇಲ್ಲಿ ಮಹಾತ್ಮರ ಮಹಾತಪಸ್ವಿಗಳ ಸೇವೆ ಮಾಡಿದ ಭಾಗ್ಯ. ಅನೇಕ ಪೇಟೆಗಳಿರ್ಬೋದು, ಆದ್ರೆ ಶಿವನ ಪೇಟೆಯನ್ನು ಮಾಡಿಕೊಂಡಂಥವ್ರು. ಯಾಕೆ ಶಿವನಾಗಿದ್ದಂದ್ರೆ ಆ ಪೇಟೆಯೊಳಗೆ ಇನ್ನೇನಿಲ್ಲ, ಎಲ್ಲ ಇರ್ತದೆ. ಅದಕ್ಕಾಗಿ ಎಲ್ಲ ಪೇಟೆಗಳ ಪೇಟೆ ಯಾವುದಂದ್ರೆ ಶಿವನ ಪೇಟೆ ಅಂತ ಶಿವನ ಪೇಟೆಯಲ್ಲಿ ಕೂಡಿರ್ತಕ್ಕಂಥ ತಮ್ಮೆಲ್ಲ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳ ಶ್ರೀಚರಣಾರವಿಂದಗಳಿಗೆ ಸೋಮಲಿಂಗಣ್ಣ ಕಬ್ಬೂರು ಅಧ್ಯಾತ್ಮ ಚಿಂತಕರು, ಪೂಜ್ಯ ಶ್ರೀ ಭೀಮಣ್ಣ ಕಿಲಾರಿ ಗುರುಗಳು ನಿವೃತ್ತ ಶಿಕ್ಷಕರು, ಸುಖಯೋಗ ಆಶ್ರಮ ಗುಂಡೇನಹಟ್ಟಿ, ತಾಲೂಕು ಖಾನಾಪುರ, ಬೆಳಗಾವಿ ಜಿಲ್ಲೆ, ಪರಮ ಪೂಜ್ಯ ಚಿದ್ರೂಪಾನಂದ ಮಹಾಸ್ವಾಮಿಗಳು ಅವರ ಶ್ರೀ ಚರಣಾರವಿಂದಗಳಿಗೆ ಪೂಜ್ಯ ಶ್ರೀ ಶಿವಾನಂದ ಮಠ ಸಂಗಳ, ತಾಲೂಕು ರಾಮದುರ್ಗ, ಪೂಜ್ಯ ಶ್ರೀ ಅಶೋಕ್ ಮಲ್ಜಿ ಅಧ್ಯಾತ್ಮ ಚಿಂತಕರು ಹಾಗೂ ಜವಳಿ ವರ್ತಕರು ಸುರೇಬಾನ್ ಹಾಗೂ ಎಲ್ಲ ಸಾಧು ಸತ್ಪುರುಷರ ಸಾಧನೆಯನ್ನು ಮಾಡತಕ್ಕಂಥ ಸಾಧನಾ ಸ್ಥಿತಿಯಲ್ಲಿರ್ತಕ್ಕಂಥ ತನ್ನ ನಿಜದ ಅರವನ್ನು ಮಾಡಿಕೊಳ್ಳುವ ಸಲುವಾಗಿ, ಆತ್ಮದ ಆನಂದವನ್ನು ಅನುಭವಿಸುವ ಸಲುವಾಗಿ ಸಂಸಾರವನ್ನು ದೂರ ಸರಿಸಿ ಪಾರಮಾರ್ಥದ ಸೌಖ್ಯವನ್ನು ಹೊಂದಬೇಕಂತ ಬಂದಿರತಕ್ಕಂಥ ತಮ್ಮೆಲ್ಲ ಅತ್ಯಂತ ಜಿಜ್ಞಾಸುಗಳ ಶ್ರೀಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳು. ನಾವೇನು ಈ ಆಶ್ರಮಕ್ಕೇನು ಹೊಸಬರಲ್ಲ, ಕೇಳೋರು ತಾವು ಏನು ಹೊಸಬರಲ್ಲ.
ಹೇಳಿದೆ.
ನಾವು ಹೇಳೋರು ಹಳವರು, ತಾವು ಕೇಳೋರು ಹಳವರು. ಭಾಳಷ್ಟು ವರ್ಷಗಳಿಂದ ಪ್ರೊಫೆಸರ್ ಎಸ್ ಎಸ್ ಕುರುಬರ ಗುರುಗಳ ಇರುವಾಗಿಂದ ನಾವು ಈ ಒಂದು ಆಶ್ರಮದ, ನಾವು ಕೂಡ ಶಿವಾನಂದ ಆಶ್ರಮದ ಹರಳಕಟ್ಟಿ ಬ್ರಹ್ಮವಿದ್ಯಾಶ್ರಮದ ಸದ್ಗುರು ರೇವಣ ಸಿದ್ದೇಶಪ್ಪ ಅವರ ಶಿಷ್ಯರಾಗಿರುವುದರಿಂದ ತಮ್ಮ ಮಲ್ಲಿಗೆ ಹೂವಿನ ಬಳ್ಳಿಯೊಳಗಿಂದ ಒಂದು ಮೊಗ್ಗು ಇದು ಇಷ್ಟೇ ಬಳ್ಳಿ. ನಾವೇನೋ ವಿಶೇಷ ಆಮಂತ್ರಿತರಾಗಿ ಅಥವಾ ಏನೋ ದೊಡ್ಡ ಶಾಸ್ತ್ರಿಗಳಾಗಿ ಪಂಡಿತರಾಗಿ ಇಲ್ಲಿ ಶಾಸ್ತ್ರ ಹೇಳಬೇಕಂತ ಬಂದವರಲ್ಲ. ಗುರನ್ನ ಫೋನ್ಯಾಗ ಹೇಳ್ದ, ನೀವು ಬಾರಪ್ಪ ಇವತ್ತು ಸ್ವಲ್ಪ ಸೇವಾ ಮಾಡು. ಇದು ಏನು ಮಾಡೋದು, ಇದು ಎದರ ಸಲುವಾಗಿ ಮಾಡೋದು, ಇದರ ಉದ್ದೇಶ ಏನು ಅಂತಂದ್ರೆ ಅಷ್ಟೇ, ನಾನಾರೆಂದನ್ನು ತಿಳಿಯೋದು, ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋ ಸಲುವಾಗಿ ಇದೆಲ್ಲ ಪ್ರಯತ್ನ ಮಾಡೋದು ಅಷ್ಟೇ. ಈ ಪ್ರಯತ್ನ ಎದಕ್ಕಾಗಿ ಅಂದ್ರೆ ನಮ್ಮನ್ನು ನಾವು ತಿಳ್ಕೊಳ್ಳೋ ಸಲುವಾಗಿ, ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋ ಸಲುವಾಗಿ. ಸಾರ್ಥಕ ಮಾಡ್ಕೊಳ್ಳೋದಂತಂದ್ರೆ ಅಂತಾರೆ, ಏನ್ರಿ ನಾವು ರಗಡ್ ಸಾರ್ಥಕ ಮಾಡ್ಕೊಂಡಿವಿ, ಎಟ್ಟು ಗಳಿಸ್ಬೇಕಟ್ಟು ಗಳಿಸೀವಿ, ಎಟ್ಟು ಗಾಡಿ ಮಾಡ್ಬೇಕಟ್ಟು ಗಾಡಿ ಮಾಡೀವಿ, ರೊಕ್ಕ ಮಾಡೀವಿ, ಹೊಲ ಮಾಡೀವಿ, ಅದು ನಿರರ್ಥಕ. ಅದು ನಿಜವಾದ ಸಾರ್ಥಕತೆ ಯಾವುದು ಅಂತ ಕೇಳಿದ್ರೆ ಅಪ್ಪವ್ರು ಹೇಳ್ತಾರೆ, ನಿಜಗುಣ ಅಪ್ಪವರು, ನಾನಾರೆಂದು ತಿಳಿಯುವುದು. ನಾನು ಎದಕ್ಕೆ ಬಂದೆ, ಇಲ್ಲಿ ಬಂದು ಮಾಡಬೇಕು ಕರ್ತವ್ಯಗಳು ಏನು, ನಾನು ಮನುಷ್ಯ ಜನ್ಮನಾಗಿ ಬಂದ ಬಳಿಕ ನಾನು ಮಾಡಬೇಕಾದಂಥ ನನ್ನ ಕರ್ತವ್ಯಗಳೇನು, ಕರ್ಮಾದಿಗಳೇನು, ನಾನು ಬರೋದು ನಾನು ಎಲ್ಲಿಂದ ಬಂದೆ, ಇಲ್ಲಿಗೆ ಬರಬೇಕಾದ್ರೆ, ಇಲ್ಲಿ ಬಂದ ಮೇಲೆ ನಾನು ಮಾಡಬೇಕಾದಂಥ ನನ್ನ ಕರ್ತವ್ಯಗಳೇನು, ನಾನು ಎಲ್ಲಿಗೆ ಹೋಗಬೇಕಾಗಿದೆ, ಇದರ ಚಿಂತನೆಯನ್ನು ಯಾರು ಮಾಡ್ತಾರೋ ಅವರಿಗಷ್ಟೋ ಮನುಷ್ಯರಂತ ಕರೆದಿರಲ್ಲ ಹೊರತು ಎಲ್ಲರಿಗೂ ಮನುಷ್ಯರಂತ ಕರೀಲಿಲ್ಲ.
ಸುಮ್ಮನೆ ಎರಡು ಕಣ್ಣು ಅದಾವ, ಎರಡು ಕೈ ಅದಾವ, ಎರಡು ಕಾಲು ಅದಾವ, ಬಾಯ್ ಅದಾವ, ಉಣ್ತಾನೆ ರೀ, ತಿಂತಾನೆ ರೀ, ಮಲಗ್ತಾನೆ ರೀ, ಹೇಳ್ತಾನೆ ರೀ, ನಾಲ್ಕು ಗಂಟೆಗೆ ಏಳ್ತಾನೆ ರೀ, ನಾಲ್ಕಕ್ಕೆ ಗಾಡಿ ಹೊಡ್ಯಾಕೆ ಶುರು ಮಾಡ್ತಾನೆ ರೀ. ಯಾವ ಮಾಡೋದು? ಮನುಷ್ಯ ಭಿನ್ನ. ಏನು ಭಿನ್ನ? ಅವನ ವಿಚಾರಗಳು, ತತ್ವಗಳು ಭಿನ್ನ ಅದಾವ. ಎಲ್ಲ ಪ್ರಾಣಿಗಳಿಗಿಂತ ಇವ ಬೇರೆ ಅದಾನ. ಅದಕ್ಕಾಗಿ ಎಲ್ಲರೂ ಶರಣರು, ದಾಸರು, ಋಷಿಮುನಿಗಳು, ಸಾಧುಗಳು, ಸತ್ಪುರುಷರು ಅದನ್ನೇ ಹೇಳಿದ್ರು. ಏನಂಥೇಳಿ, ಮಾನವ ಜನ್ಮ ದೊಡ್ಡದೋ ದೊಡ್ಡದೋ, ಇದು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ದಾಸರು ಹಾಡು ಹೇಳಿದರು, ಶಾಸ್ತ್ರವನ್ನು ಶಾಸ್ತ್ರದೊಳಗೆ ಸುರಿಸಿದರು, ಸಂಸ್ಕೃತದಾಗ ಹೇಳಿದರು, ಕನ್ನಡದಾಗ ಹೇಳಿದರು, ಹಾಡು ಹೇಳಿದರು. ಶರೀಫಜ್ಜನಂಥವರು ಏನು ಹೇಳಿದ್ರು ಅಂದ್ರೆ, ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕಾಗಿತ್ತಂದ್ರೆ ಒಳ್ಳೆಯದನ್ನು ಮಾಡಿರಿ, ಒಳ್ಳೆಯದನ್ನು ಕೇಳ್ರಿ, ಒಳ್ಳೆಯದನ್ನು ನೋಡ್ರಿ ಅಂತಕ್ಕಂಥ ಮಾತುಗಳನ್ನು ಹೇಳುತ್ತಾ ಸಶಿಷ್ಯನ ಲಕ್ಷಣಗಳನ್ನು ಇವತ್ತಿನ ದಿವಸ ಸತ್ ಸತ್ ಅಂತಕ್ಕಂಥ ಸಜ್ಜನನಾಗಿರ್ತಕ್ಕಂಥ ಅವನ ಲಕ್ಷಣಗಳು ಹೆಂಗಿರ್ತಾವ. ಸಶಿಷ್ಯ ಸದ್ಗುರು, ಸದ್ಗುರು ಸಶಿಷ್ಯ. ಆತ ಸಶಿಷ್ಯನಾಗಬೇಕಾಗಿರ್ಬೇಕಾಗೆಂದ್ರೆ ಅವನ ಲಕ್ಷಣಗಳು ಹೆಂಗಿರ್ತಾವ ಅಂತಕ್ಕಂಥ ವಿಚಾರವನ್ನು ಮಹಾತ್ಮರು ಭಾಳ ಚೆನ್ನಾಗಿ ನಮಗೆಲ್ಲ ತಿಳಿಸುವಂಥವ್ರದಾರೆ. ಸಶಿಷ್ಯ ಅತ್ಯಂತ ತುಂಬ ಹಂಬಲ ಇರ್ತಕ್ಕಂಥವ. ಎದರ ಹಂಬಲ? ಜಿಜ್ಞಾಸು ಹಂಬಲ. ನಾನು ಮುಕ್ತನಾಗಬೇಕು, ಈ ಭವಸಾಗರವನ್ನು ದಾಟಿ ಹೋಗಬೇಕು, ಸದ್ಗುರುವಿನ ಪಾದವನ್ನು ಗಟ್ಟಿಯಾಗಿ ಇಟ್ಟುಕೋಬೇಕು, ಗುರುನಾಥ ಏನು ಹೇಳ್ತಾನೋ ನಾನು ಅದನ್ನೇ ಕೇಳಬೇಕು, ಅದೇ ವೇದ, ಅದೇ ಗುರುವಿನ ಬಯಾಗಿಂದ ಏನು ಬರ್ತೈತೋ ಅದೇ ವೇದ. ವೇದನು ಗುರು ಮುಖೇ ಮನ, ಗುರು ಮುಖೇ ಮನ. ಗುರುವಿನ ಬಾಯಾಗಿಂದ ಬಂದದ್ದ ವೇದ, ಅದೇ ಶಾಸ್ತ್ರ, ಅದೇ ಪುರಾಣ. ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ. ಸುದೆ ಅಂದ್ರೆ ಅಮೃತ. ಈ ಜಗತ್ತಿನೊಳಗೆ ಯಾವ್ದಾರು ಅಮೃತ ಇದ್ರೆ ಅಂಥ ಶ್ರೇಷ್ಠ ತಪಸ್ವಿ ಬಾಯಾಗಿಂದ ಏನು ಮಾತು ಬರ್ತತಲ್ಲ, ಅದಕ್ಕಿಂತಲೂ ಮಿಗಿಲಾದಂಥ ಯಾವ ಮಾತುಗಳಿಲ್ಲ. ಅಂಥವನ ಮಾತುಗಳನ್ನು ಚಾಚು ತಪ್ಪದೆ ಯಾವ ಪಾಲಿಸ್ತಾನಲ್ಲೇ ಆತನೇ ಸಶಿಷ್ಯ. ಅಂತಹ ಸಶಿಷ್ಯ, ಅಂತಹ ಗುರು. ಸ್ವಾಮಿ ವಿವೇಕಾನಂದನಂಥ ಶಿಷ್ಯ, ರಾಮಕೃಷ್ಣನಂಥ ಗುರು, ಎಲ್ಲ ಗುರುಗಳು ಶಿಷ್ಯರು. ಯಾವ ಹಂತ ಶಿಷ್ಯ ಇರ್ತಾನೆ ನೋಡು, ಅಂಥ ಹಂಬಲ ಪಡಿತಿರ್ತಾನೆ, ಆತನೇ ಸದ್ಗುರು ಆಗ್ತಾನೆ, ಶಿಷ್ಯನೇ ಗುರು ಆಗ್ತಾನೆ. ನ್ಯಾಯ ವೇದಾಂತ ಕೇಸರಿ ಅಂತ ಮಲ್ಲಿಕಾರ್ಜುನ ಸ್ವಾಮಿಗಳಂಥ ಗುರುಗಳು, ಸಿದ್ದೇಶ್ವರಪ್ಪಗಳಂಥ ಶಿಷ್ಯರು ಅವರಿಗೆ ಜಗತ್ತಿಗೆ ಗುರುಗಳಾದರು. ಎಷ್ಟು ಮಂದಿ ಗುರುವಿನ ಹತ್ತಿರಕ್ಕೆ ಹೋಗ್ಯಾರ, ಗುರುವಿನ ಸೇವಾ ಮಾಡ್ಯಾರ. ಯಾವ ಒಳ್ಳೆಯ ಲಕ್ಷಣವನ್ನು ಹೊಂದಿಕೊಂಡು, ಸಶಿಷ್ಯನ ಲಕ್ಷಣವನ್ನು ಹೊಂದಿಕೊಂಡು ಯಾವ ಹೋಗ್ಯಾನ ಆತನೇ ಗುರು ಆಗ್ಯಾನ, ಆತನೇ ಸದ್ಗುರು ಆಗ್ಯಾನ.
ಹೆಂಗೆ ಒಂದು ದೀಪದಿಂದ ಮತ್ತೊಂದು ದೀಪ ಹತ್ತದೋ, ಒಂದು ದೀಪವನ್ನು ಮುಟ್ಟಿದಾಗ ಮತ್ತೊಂದು ದೀಪ ಹೆಂಗೆ ಹತ್ತದೋ, ಅಂಥ ಜ್ಞಾನ ಜ್ಯೋತಿಯನ್ನು ಯಾರು ಮುಟ್ಟುತ್ತಾರೋ ಅವರೇ ಜ್ಞಾನಿಗಳಾಗ್ತಾರೆ. ಯಾರು ಸಂಘ ಮಾಡ್ತಾರೋ ಅವ್ರು ಆಗ್ತಾರೆ. ಅಂಥ ಲಕ್ಷಣವನ್ನು ಹೊಂದಬೇಕಾಗಿತ್ತಂದ್ರೆ ಸಶಿಷ್ಯನ ಲಕ್ಷಣಗಳು ಹೆಂಗಿರ್ತಾವಂದ್ರೆ ಅವ ಹೆಂಗಿರ್ತಾನಂದ್ರೆ ನಿರುಪೇಕ್ಷಂ ಒಂದೈತಿ. ಆತ ಅಪೇಕ್ಷಾ ಪಟ್ಕೊಂಡು ಬರೋದಿಲ್ಲ. ಎದರದು ಮೋಕ್ಷದ ಅಪೇಕ್ಷೆ ಒಂದು ಬಿಟ್ಟು, ಗುರುವಿನ ಸೇವಾ ಒಂದು ಬಿಟ್ಟರು ಮತ್ತೊಂದು ಅಪೇಕ್ಷೆ ಯಾರಲ್ಲಿ ಇರೋದಿಲ್ಲ ಅಂದರೆ ಸಶಿಷ್ಯನಲ್ಲಿ ಇರೋದಿಲ್ಲ. ಆ ಗುರುವಿನ ಕರುಣೆಯನ್ನು ಬಯಸ್ತಿರ್ತಾನೆ. ಯಾವಾಗ ನನಗೆ ಗುರು ಹರ್ಷಾನು, ನನಗೆ ಮುಕ್ತನನ್ನು ಮಾಡ್ಯಾನು, ಗುರುನಾಥನ ಕೃಪೆ ನನಗೆ ಯಾವಾಗ ಆದೀತು ಅಂತ ಅದೇ ಒಂದು ಹಂಬಲ್ ಇರ್ತದೆ. ಆತನಿಗೇನಂತ ಕರೀತಾರಂದ್ರೆ ಸಶಿಷ್ಯ ಅಂತ ಕರೀತಾರೆ. ಮತ್ತು ಉಳಿದ ಹಂಬಲಿತ್ತಂದ್ರೆ ಅವ ಸಶಿಷ್ಯ ಆಗೋದಿಲ್ಲ. ಬಹಳ ದೃಷ್ಟಾಂತಗಳನ್ನು ಬರ್ತಾರೆ ದಾಸಬೋಧೆಯಲ್ಲಿ, ಆಮೇಲೆ ಯಾವ ಗ್ರಂಥರಾಜ ಜ್ಞಾನೇಶ್ವರಿಯಲ್ಲಿ, ಆಮೇಲೆ ನೀಲಿ ಹೊತ್ತಿಗೆಯಲ್ಲಿ, ಅದಕ್ಕೆ ನೀಲಿ ಹೊತ್ತಿಗೆ ಅಂತಾರೆ ಜ್ಞಾನ ಸಿಂಧು ಗ್ರಂಥಕ್ಕೆ. ಜ್ಞಾನ ಸಿಂಧು ಗ್ರಂಥದಲ್ಲಿ ಷಣ್ಮುಖನನ್ನು ಕುರಿತು ಪರಮೇಶ್ವರ ಗುರುಕಟಾಕ್ಷ ಪ್ರಕರಣದಲ್ಲಿ ಉಪದೇಶ ಮಾಡುವಾಗ ಹೇಳಿದ್ದಾರೆ, ಗುರು ಶಿಷ್ಯ ಹೆಂಗಿರಬೇಕು, ಶಿಷ್ಯನ ಲಕ್ಷಣಗಳೇನು, ಸಶಿಷ್ಯ ಆಗಬೇಕಾದ್ರೆ ಹೆಂಗಿರ್ಬೇಕಂದ್ರೆ ಸ್ವಾರ್ಥವನ್ನು ಬಿಟ್ಟಿರಬೇಕು. ಏ ಪಾಪ, ಎದಕ್ಕಾಗಿ ಜ್ಞಾನವನ್ನು ಹಂಚುವ ಸಲುವಾಗಿ ಹಗಲ ರಾತ್ರಿ ಆತ ಗುರುವಿನ ಸೇವೆಗಾಗಿ ಹೆಂಗೆ ಹಂಬಲಿಸ್ತಿರ್ತಾನೋ ಹಂಗೆ ಸಶಿಷ್ಯ ಹೆಂಗಿರ್ತಾನಂದ್ರೆ ತನ್ನದೇ ಆದಂಥ ವೈಯಕ್ತಿಕವಾದಂಥ ಆಸೆಗಳನ್ನು ತ್ಯಾಗ ಮಾಡಿರ್ತಾನೆ. ಗುರುವಿನ ಹೊರತು ಮತ್ಯಾರಿಲ್ಲ ಅನ್ನೋದನ್ನು ಗಟ್ಟಿ ಮಾಡಿರ್ತಾನೆ. ಆತನಿಗೆ ಶಿಷ್ಯ ಅಂತ ಕರೀತಾರೆ. ಒಂದು ಶಿಷ್ಯನ ಒಂದು ಸಣ್ಣ ದೃಷ್ಟಾಂತವನ್ನು ಹೇಳಿ ಮುಗಿಸ್ಬಿಡ್ತೇನೆ. ಒಬ್ಬ ಬಂದಂತ ಎಲ್ಲಿ ಮಠಕ್ಕೆ, ಯಾಕೆ ಮನ್ಯಾಗ ದುಡಿಯಾಕಾಗದಕ್ಕೆ ಎಲ್ಲರೂ ಬೈಯಾಕತ್ತಿದ್ರು. ದುಡಿಲಾರ್ದ ತಿಂತಿ ದಂಡ ಪಿಂಡ ದಂಡ ಪಿಂಡ ಅಂತ ಬೈಯಾಕತ್ರು. ಹುಡುಕ್ಯಾಡಿದ ಹಂಗೆ ಊಟ ಎಲ್ಲಿ ಸಿಗತೈತಿ ವಿಚಾರ ಮಾಡಿದ್ರೆ ಹಂಗೆ ಎಲ್ಲಿ ಊಟ ಸಿಗೋದಿಲ್ಲ ಅನ್ನೋದು ಗೊತ್ತಾಯ್ತು. ಊರಾಗ ಒಂದು ಮಠ ಇತ್ತು, ಸ್ವಾಮಿಗಳು ಭಾಳ ಚಲೋ ಇದ್ದರು, ವಯಸ್ಸು ಭಾಳ ಆಗಿತ್ತು ಪಾಪ ಸ್ವಾಮಿಗಳಿಗೆ ಸೇವಾ ಮಾಡೋಕೆ ಒಬ್ರು ಬೇಕಾಗಿತ್ತು. ಆದರೆ ಎಲ್ಲರೂ ದುಡಿಬೇಕು, ಗಳಿಸ್ಬೇಕು, ಬಾಳೆ ಮಾಡ್ಬೇಕು ಅನ್ನೋ ಹೊತ್ನ್ಯಾಗ ಮಠದಾಗ ಬಂದು ಸೇವಾ ಮಾಡಿ ಕಜ್ಜಾಯ ತಂದು ಮಾಡೋರು ಭಾಳ ಕಡಿಮೆ ಅಂತಾರೆ. ಈಗೇನಾಗೈತೆ ನಿನ್ನ ಮಠಕ್ಕೆ ಹೋಗೋಕೇನು ವಯಸ್ಸಾಗ್ಯಾವ ನಿನಗೆ, ಈಗ ನೀನು ಕೈಕಾಲು ಎಳ್ಯಾಕತ್ತಾವನ, ಹೋಗಿ ಅಂತ ತಗೋ, ಕಿವಿ ಕೇಳ್ದಂಗೆ ಆದ್ಮೇಲೆ ಕಣ್ಣು ಕಾಣ್ದಂಗೆ ಆದ್ಮೇಲೆ ಒಯ್ದು ಮಠದಾಗ ಬಿಟ್ಟು ಬರ್ತೈತಿ ನೀನು, ಆಮೇಲೆ ಏನು ಮಾಡೋದು ಅಂತಂದು ಮಠದಾಗ ಬಿಟ್ಟ. ತಮಗೆ ಯಾವಾಗ ಉಪಯೋಗಕ್ಕೆ ಬರ್ದಂಗೆ ಆಕತ್ತಲ್ಲ ಅದ ತಂದು ಮಠದಾಗ ಕೊಡ್ಸೋರು. ಆಮೇಲೆ ಊರಾಗಿನ ಕಜ್ಜಾಯ ತಂದು ಅವ್ನು ಕೊಡೋದು. ಇವ ವಯಸ್ಸದಾನ ಗಟ್ಟುಮುಟ್ಟದಾನ, ಆದ್ರೂ ದುಡಾವಲ್ಲ. ದಂಡ ಪಿಂಡದಕ್ಕೆ ಏನು ಮಾಡಿದ್ರು ಅಂದ್ರೆ ಮಠದಾಗ ಒಂದು ಕಡೆ ಬಂದ ಕೇಳ್ಕೊತ ಬಂದ, ಆಚಾರ ನಿಮ್ದ್ರ ಸೇವಾ ಮಾಡ್ಬೇಕಂತ ಮಾಡೇನ್ರಿ. ಅವ್ರಿಗೂ ಭಾಳ ಸಂತೋಷ ಆಯ್ತು. ಯಾವನೂ ಬಂದಿಲ್ಲಲ್ಲೋ ಇಲ್ಲಿ ಮಠ, ಮಠದಾಗ ಸೇವಾ ಮಾಡ್ತೀನಿ, ಗುರುವಿನ ಸೇವಾ ಮಾಡ್ತೀನಿ, ಕಜ್ಜಾಯ ತರ್ತೀನಿ ಅಂತ ಒಬ್ಬ ಹುಡುಕ್ಯಾಡಿದ್ರು ಬರೋದಿಲ್ಲ. ಯಾರು ಮಾತಾಡ್ಸಿದ್ರು ಅಪ್ಪ ಅರ್ಜೆಂಟ್ ಇತ್ತು ತಗೋರಿ, ನಾವು ಕಬ್ಬು ಕಡೆ ಹಾಕ್ತೀವಿ, ನಮಗೆ ಹದಿನೈದು ದಿನ ತನಕ ಮಾತಾಡ್ಸಕ್ಕೆ ಹೋಗ್ಬೇಡ್ರಿ, ನಾವು ಈಗ ಕಬ್ಬು ಶುರು ಮಾಡೇವಿ ಅಂತ ಒಬ್ರು ಅಂತಾರೆ. ಒಬ್ರು ಗೊಂಜಾಳ ಬಂದತ್ರಿ ತಿಂಗ್ಳಾನ್ಗಟ್ಲೆ ಮಾತಾಡ್ಸಕ್ಕೆ ಹೋಗ್ಬೇಡ್ರಿ ಅಂತ ಒಬ್ರು ಅಂತಾರೆ. ನೀನಾಗೆ ಬಂದಿಲ್ಲಪ್ಪ ಗುರುವಿನ ಸೇವಾ, ಎಂಥ ಶಿಷ್ಯ ಆಗಿರಬೇಕು ಅಂತ. ಇವ ಸತೀಶ್ ಅಲ್ಲಿ ಇವ ಹಾಕಬಾ ಶಿಷ್ಯ ಇವ.
ಬಂದ ಮಠದಾಗೆಲ್ಲ ಅಡ್ಡಾಡಿದ, ನೋಡಿದ, ಒಗ ತಿತ್ತು ಮಠ ಚಲೋ ಪ್ರಸಾದ ಬರಾಕತ್ತಿ, ಲೆಕ್ಕ ಹಾಕಿದ, ಅವನು ಚಲೋನ ಮಾಡ್ಯಾರ ಅಂತ ತಿಳ್ಕೊಂಡು ಏನು ಮಾಡಾಕತ್ತಿದಂದ್ರೆ ಮಠದನ್ನು ಎರಡೆರಡು ಎರಡೆರಡು ದ್ವಾಡಿ ಸಣ್ಣಗ ಮಾರಕ್ಕೆ ಶುರು ಮಾಡಿದ. ಹೊತ್ತು ಮನೆಗೆ ಹೋಗವ, ಕತ್ತಿ ಹಾಕವ, ಕತ್ತಿಯಾಗ ಒಂದು ಎರಡು ಬೆಲೆ ತಿರುಗಿ ಹಾಕೊಳ್ಳವ, ಹೋಗವ ಹೋಗ್ಯಾವ, ಒಣಗಿ ಹಾಕೊಳ್ಳವ. ಹಂಗೆ ದ್ವಾಡಿ ಭಾಳ ಕಡಿಮೆ ಆಕತ್ತು. ಅಜ್ಜಾರಂದ್ರು, ಇವು ಬಂದು ಒಂದು ತಿಂಗಳದಾಗ ಅರ್ಧಕ್ಕೆ ಅರ್ಧ ಸಾಮಾನನ್ನು ಹಾದು ಮಠದನು ಏನು ಶಿಷ್ಯ ಇದಂದ್ರು. ಯಪ್ಪ, ನೀನು ತಪಸ್ಸರು ಮಾಡೋ ಕಾಲಕ್ಕೆ ಕೆಲವೊಂದು ಹೆಚ್ಚಾಗ್ಯಾವ, ಈಗ ನಾ ಬಂದ್ಮೇಲೆ ಕೆಲವೊಂದು ಟೈಮ್ದಾಗ ಕಡಕ್ ಹಾಕಾವ. ನೀನು ಸಾಧು ಬಂದ್ಮೇಲೆ ಹೋದ್ರೂ ತಲೆ ಕೆಡ್ಸ್ಕೋಬಾರ್ದು, ಬಂದರೂ ತಲೆ ಹೋಗು ಹೋಗ್ತಿರ್ತಾವ, ಬರು ಬರ್ತಿರ್ತಾವ, ಕಜ್ಜಾಯ ತರ್ತೈತಿ, ಉಣ್ಬೇಕು, ಸುಮ್ಮ ಕುಂಡಿರ್ಬೇಕು ನೀ ಅಂತಂದ. ಇನ್ನೊಂದು ತಿಂಗಳಾದ್ರೂ ಮಠನ ಕಸ ಹೊಡಿತಾನಂದ. ಅವ್ರು ಏನು ಮಾಡಿದ್ರು ಅಂದ್ರೆ ನಮ್ಮ ಗೊರನ್ ಅಂತ ಅವ್ರನ್ನ ಕರೆದ್ರು. ಅವ್ರು ಇಲ್ಲಿದ್ದಾರೆ ನಮ್ಮ ಕಾಡು ಸಿದ್ದೇಶ್ವರ ಶಾನ್ಯಾರು ಶಾಸ್ತ್ರಕರು. ಬರ್ರಿಪ್ಪ, ಮಠದಾಗಿನ ಜ್ವಾಡ್ನಿ ಜರಿಗೆ ತೆಂಬಿಗೆ ಎಲ್ಲ ಹೊಂಟಾವ, ಮತ್ತು ಇವನಾರ ದಿನ ಊಟ ಮಾಡ್ತಾನೆ, ಕಜ್ಜಾಯ ತರ್ತಾನೆ, ಹೋಗೋ ಮುಂದೆ ಒಂದೆರಡು ಕಚ್ಚಾಗ ಹಾಕೊಂಡು ಹೋಗ್ಕನ, ಹೋಗು ಹೋಗವಲ್ಲಿರ್ತಾರೆ, ಬರು ಬರ್ತಾವೆ, ನಿಮ್ಗೆ ಎಂಬತ್ತು ವರ್ಷ ಆಗ್ಯಾವ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ರಗಡ್ ಅನುಷ್ಠಾನ ಮಾಡಿರಿ, ತಪಸ್ಸರಿ ಮಾಡಿರಿ, ಇಲ್ಲಿ ಮಠ ಊರೆಲ್ಲ ರಗಡ್ ಪುರಾಣ ಏನಿರಿ, ಆರಾಮಿರಿ ಅಂತಾನೆ. ಬಟ್ ನೋಡ್ರಿಪ್ಪ ಅಂದ ಕೂಡಲೇ ಇಂಥವ್ರು ಏನು ಮಾಡಿದ್ರು ಅಂದ್ರೆ ಶನ್ಯಾರು ಕಾರ್ಬನ್ ನೆಟ್ಟು ಒಂದು ಎರಡು ಹಾಳಿ ತೊಗೊಂಡು ಬರೆದ್ರು. ಅವಾಗ ಕಾರ್ಬನ್ ಕಾಫಿ ಅಂತಿದ್ರು, ಒಂದು ಕಾರ್ಬನ್ ಹಾಕಿ ಮ್ಯಾಲೆ ಬರೆದ್ರೆ ಎರಡು ಮೂಡ್ತಿದ್ದು. ನೋಡಪ್ಪ, ಇಲ್ಲಿ ಮಠ ಏನು ಹೋಗ್ಯಾವ ಹೋಗ್ಯಾವ, ತಾಮ್ರ ಚರಿಗೆ ಹೋಗ್ಯಾವ, ಬೆಳ್ಳಿ ಚರಿಗೆ ಹೋಗ್ಯಾವ, ತಾಟ್ ಹೋಗ್ಯಾವ, ಎಲ್ಲ ಹೋಗ್ಯಾವ. ಇವತ್ತಿಂದ ಏನು ಬರಿತೇವೆ ನಾವು, ಏನು ಅದಾವ ಅವನ್ನೆಲ್ಲ ಬರಿತೇವಿ. ಒಂದು ಕಾಪಿ ನಿನ್ನ ಕೈಯಾಗ ಕೊಡ್ತೇವೆ, ಒಂದು ಕಾಪಿ ಅಜ್ಜಾರ ಕೈಯಾಗ ಕೊಡ್ತೀವಿ. ಅಂದ್ರೆ ಎಲ್ಲಿಗೆ ಹೋಗೋದಿಲ್ಲ ನೋಡ್ಕೊಳ್ಳಪ್ಪ. ಏ ಅಡ್ಡಿ ಇಲ್ರಿ, ಭಾಳ ಚಲೋ ಆತು, ಭಾಳ ಶನ್ಯಾರ ಇದ್ದಾರೆ, ಅಡ್ಡಿ ಇಲ್ಲಿ ಚಲೋ ಬರೆದ್ರಿ ಅಂತ ಒಂದು ಕಾಪಿ ಕಿಶೆದಾಗ ಇಟ್ಕೊಂಡೆ. ಅವಾಗ ಹೆಂಗಿತ್ತಂದ್ರೆ ಪರಿಸ್ಥಿತಿ, ಕಾರ್ ಇರಾಕಿಲ್ಲ ಅವಾಗ ಅಜ್ಜಾರಿಗೆ ಮಠದಾಗ ಅಡ್ಡಾಡಕ್ಕೆ ಕುದುರೆ ಇರ್ತಿತ್ತು. ಹೆಂಗೆ ಗೌಡ್ರಿಗೊಂದು ಕುದುರೆ, ಹವಾಲ್ದಾರಿಗೊಂದು ಕುದುರೆ, ಊರು ಗೌಡ್ಕಿ ಮಾಡೋರಿಗೆ ಕುದುರೆ, ದೊಡ್ಡ ದೊಡ್ಡ ಮುತ್ತುರತ್ನ ಮಾಡೋರಿಗೊಂದು ಕುದುರೆ, ಅಜ್ಜಾರಿಗೊಂದು ಕುದುರೆ. ಹಿಂಗೆ ಅವಾಗ ಕಾಯಿ ಹೆಂಗೆ ಕಾರ್ ಅದಾವಲ್ಲ ಹಂಗೆ ಕಾರ್ ಇದ್ದಂಗೆ ಅವ್ರು ನಾಲ್ಕು ಕಾಲಿನ ಕಾ ಕುದುರೆ ಕಾಲು. ಒಂದು ಕುದುರೆ ಇತ್ತು ಮಠದ. ಆ ಕುದುರೆ ಮೇಲೆ ಅಪ್ಕೊಂಡು ಕುಂದ್ರಿಸ್ಕೊಂಡು ಮಗ್ಗಲ ಹಳ್ಳಿಯಾಗೆಲ್ಲ ಶ್ರಾವಣ ಮಾಸ ಬಂದಾಗ ಪೂಜಾಕ ಕರ್ಕೊಂಡು ಹೋಗ್ತಿತ್ತು. ಇವ ಲಿಸ್ಟ್ ಯಾವತ್ತು ಕಿಶೆದಾಗ ಇಟ್ಕೊಂಡಿದ್ದ. ಯಾರ್ದು ಹೇಳ್ರಿ, ಇವ್ರು ಬರ್ದು ಕೊಟ್ಟಿದ್ದಾರಲ್ಲ ಅವ್ರು ಮಠದಾಗಿನ ಜ್ವಾಡ್ನಿ ಲಿಸ್ಟ್ ಕಿಶೆದಾಗ ಇಟ್ಕೊಂಡಿದ್ದ. ಅಜ್ಜಾರನ ಹಳ್ಳ ದಾಟಿ ಆ ಕಡೆ ಕರ್ಕೊಂಡು ಹೋಗೋದಿತ್ತು ಒಬ್ಬರು ಪೂಜಾರ ಮನೆಗೆ. ಪೂಜಾ ಮುಗಿಸ್ಕೊಂಡು ಹೊಳ್ಳಿ ಬರ್ತಿದ್ದ. ಶ್ರಾವಣ ಮಾಸ ಅವಾಗ ಮಳೆಗಾಲ ಭಾಳ, ಹಳ್ಳ ದಾಟಿ ಅಚ್ಚಿಗೆ ಹೋಗಿ ಈಚೆ ಕಡೆ ಬರೋದಿತ್ತು. ಹೊಡಮಳ್ಳಿ ಬರ್ಬಿಡೋದು ಮ್ಯಾಲಕ್ಕೆ ಜಗ್ಗಿ ಮಳೆಯಾಗಿಬಿಡ್ತಿ, ಹಳ್ಳ ಫುಲ್ ಬಂತು. ಅರ್ಧ ಬಂದಿದ್ರು ಹಳ್ಳ ಬಂತು. ಅಜ್ಜಾರ್ ಹೆಂಗಾರು ಮಾಡಿ ಉಳಿಸ್ಕೋಪ ಕುದ್ರಿನ ನನ್ನ ಅಂದರು. ತಡನೆ ಮೊನ್ನೆ ಅವರು ಇವ್ರು ಭಾಳ ಚಂದ ಬರ್ದಾರೆ, ನಮ್ಮ ಗುರನಾರು ಶಿವಪೇಟೆಯಾರು ಎಲ್ಲ ಮಠದಾಗ ಏನದಾವ ಬರ್ದಾರೆ, ನೀವು ಕುದುರೆ ಅದಿರಿಲ್ಲ ನೋಡ್ತೇನೆ ಲಿಸ್ಟ್ನ್ಯಾಗ ತೆಗೆದ್ರೆ ಇದ್ರೆ ಉಳಿಸ್ಕೊಂತೇನೆ, ಇಲ್ಲಿ ಕದ್ರೆ ಹೋಗಿ ಬರ್ರಿ ಅಂತೇಳಿ ತೆಗೆದು ಲಿಸ್ಟ್ನ್ಯಾಗ ನೋಡಿದ ಕುದುರೆ ಇದ್ದಿದ್ದಿಲ್ಲ, ಅಜ್ಜಾರ್ ಇದ್ದಿದ್ದಿಲ್ಲ, ಹೋಗಿ ಬರ್ರಿಯಪ್ಪ ನೀವು ಇಲ್ಲ ಕುದುರೆನಿಲ್ಲ ಹಳ್ಳ ಹಿಡೀರಿ ಅಂತೇಳಿ ಅಜ್ಜಾರನ ಹಳ್ಳ ಹಿಡಿಸಿ ಅವನಿಗೆ ಬಂದು ಇವಂಗೊಬ್ಬ ಶಿಷ್ಯ ಅಂತ ಕರೀತಾರೆ. ಇವೆಂಥ ಶಿಷ್ಯಪ್ಪ ಅಂದ್ರೆ ಹಳ್ಳ ಹಿಡಿಸೋ ಶಿಷ್ಯ ಇವ. ಮತ್ತು ಅವ್ರು ಶಿಷ್ಯರಾಗಿ ಹೋಗ್ಯಾರ ಯಾರು? ಗರಗದ ಗರಗದ ಯತಿ ಮಡಿವಾಳ ಶಿವ ಪರಮ ಶಿಷ್ಯ ಗಂಟ್ಯ ಅವನು ಶಿಷ್ಯ ಆಗ್ಯಾನ.
ಆಮೇಲೆ ಗೋವಿಂದ ಭಟ್ಟರ ಪರಮ ಶಿಷ್ಯ, ಕಳಸದ ಗೋವಿಂದ ಭಟ್ಟರ ಶಿಷ್ಯ ಸಂತ ಶಿಶುನಾಳ ಶರೀಫ, ಅವನು ಶಿಷ್ಯ. ಅನೇಕ ಮಂದಿ ಶಿಷ್ಯರಾಗ್ಯಾರ. ಅವ್ರು ಹೆಂಗೆ ಶಿಷ್ಯರಾಗ್ಯಾರ, ಅವ್ರ ಹೆಸರು ಸೂರ್ಯಚಂದ್ರ ಇರೋ ತನಕ ಉಳಿದತಿ. ಈ ಹಳ್ಳ ಗಳಿಸಿದ ಶಿಷ್ಯರ ಹೆಸರು ಯಾರೂ ಉಳಿದಿಲ್ಲ ಪುಣ್ಯಾತ್ಮರೇ. ಅದಕ್ಕಾಗಿ ಬಹಳ ಪರಮ ಶ್ರೇಷ್ಠವಾಗಿರ್ತಕ್ಕಂಥ ವಿಷಯ ಇಟ್ಕೊಂಡಿರಿ. ಸತ್ ಸತ್ ಶಿಷ್ಯನ ಲಕ್ಷಣಗಳು.
ಶಿಷ್ಯ
ಸತ್ ಶಿಷ್ಯ ಹೆಂಗಿರ್ತಾನೋ, ಸಶಿಷ್ಯ ಅಂದ್ರೆ ಒಂದೇ, ಸತ್ ಶಿಷ್ಯ ಅಂದ್ರೆ ಒಂದೇ. ಆ ಸಶಿಷ್ಯನ ಲಕ್ಷಣಗಳು ಹೆಂಗಿರ್ತಾವ, ಒಳ್ಳೆಯವನ ಗುಣಲಕ್ಷಣಗಳು ಹೆಂಗಿರ್ತಾವ, ಅವ್ ಹೆಂಗಿದ್ರೆ ಅವ ಒಳ್ಳೆಯವಂತ ಅಂತಕ್ಕಂಥ ಅವನ ಲಕ್ಷಣದ ಮೇಲೆ ಹೆಂಗೆ ಗೊತ್ತಾಗ್ತತಿ ಅಂತಕ್ಕಂಥ ವಿಚಾರಗಳನ್ನು ಇದಕ್ಕೆ ಜಿಜ್ಞಾಸು ವಿಚಾರ ಅಂತ ಕರೀತಾರೆ. ಜಿಜ್ಞಾಸುಗಳು ಇಟ್ಕೊಳ್ಳುವಂಥ ವಿಷಯ ಇವೆಲ್ಲ. ಮೂರನೇ ಭಕ್ತ ಜಿಜ್ಞಾಸು ಅಂತ. ಜಿಜ್ಞಾಸುಗಳು, ಜಿಜ್ಞಾಸು ಅಂದ್ರೆ ಒಳ್ಳೆಯದನ್ನೇ ತಿಳ್ಕೊಳ್ಳುವಂಥ ಹಂಬಲ ಬಿಟ್ಟು ಮತ್ತೊಂದಿರೋದಿಲ್ಲ. ಅದ್ರಾಗ ಭಾಳ ಅದ, ಗೊತ್ತಿರಲಿ, ಲಾಭದ ಭಕ್ತದ ಆದ ಎಲ್ಲ ಅದ. ಇದ್ರೊಳಗೆ ಏನೂ ಲಾಭ ಇಲ್ಲ. ಇದ್ರೊಳಗೆ ಏನು ಲಾಭ ಅದ? ಯಾವುದು ಸತ್ಯದ ಆ ಸತ್ಯವನ್ನೇ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥ ಸದ್ಭಕ್ತರಿಗೆ ಸಶಿಷ್ಯ ಭಕ್ತ ಮಂಡಳಿ ಅಂತ ಕರೀತಾರೆ. ನಮ್ಮ ಗುರುದೇವ ಆತ್ಮಾನಂದರ ಈ ಸಂಘ ಸತ್ಸಂಗ ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಿ ಬೆಳೀಲಿ ಅಂತ ತಿಳ್ಕೊಂಡು ಹೇಳಿ ಇದೇ ಪ್ರಕಾರವಾಗಿ ಇದು ಹನ್ನೊಂದು ತಿಂಗಳಾಗದಂತ ಶುರುವಾಗಿ ನಮಗೆ ಹನ್ನೊಂದನೇ ತಿಂಗಳಕ್ಕೆ ನಮ್ಮ ಗುರಣ್ಣವರು ಕೇಳಿದರು, ಹನ್ನೊಂದು ತಿಂಗಳಾಗತ್ತೆ ಶುರುವಾಗಿ ನೀವು ಬರ್ಬೇಕಪ್ಪ ಇವತ್ತಂದ್ರೆ, ಬರ್ತೇನಪ್ಪ ಅಂಥೇಳಿ ಬಂದೆ. ನನಗೆ ತಿಳಿದಂಥ ಅವನು ನಾಲ್ಕು ಮಾತುಗಳು ಏನು ಗುರುನಾಥ ನುಡಿಸ್ಯಾನೋ ಅವನು ನುಡಿಸ್ಯಾನಲ್ಲ ಹೊರತು ಎನ್ನೊಳಗೆ ಏನೂ ಇಲ್ಲ ಗುರುರಾಯ. ಇವೇನಾರ ಅಧ್ಯಾತ್ಮದ ಚಿಂತನೆ ಮಾತುಗಳನ್ನ ಹೇಳ್ತೀವಂದ್ರೆ ನಾವು ಎಂದು ಏನು ತಿಳ್ಕೊಬೇಕಂದ್ರೆ, ಹೇಳೋರು ಭಾಳ ಬಾಯಿ ತೆಳಗಿಟ್ಟಾನ ಪರಮಾತ್ಮ, ಕೇಳೋರು ಕಿವಿ ಎಲ್ಲಿಟ್ಟಾನ? ಮ್ಯಾಲಿಟ್ಟಾನ. ಕೇಳುವವರು ದೊಡ್ಡವ್ರು ಇರ್ತಾರೆ, ಹೇಳುವವರು ಸಣ್ಣವ್ರು ಇರ್ತಾರೆ. ಅದಕ್ಕೆ ಬಾಯಿ ತೆಳಗೆ ಮಾಡಿ ಕಿವಿ ಮ್ಯಾಲ ಮಾಡ್ಯಾನ ಅಂತ ತಿಳ್ಕೊಂಡು ಹೇಳಿ ಕೇಳುವವರು ತಾವೆಲ್ಲ ದೊಡ್ಡವರು ಅಂತ ತಿಳ್ಕೊಂಡು ತಮ್ಮ ಪಾದಗಳಿಗೆ ನಮಸ್ಕರಿಸಿ ಎರಡು ಮಾತುಗಳು.
ಅಶೋಕಣ್ಣ ಕುಲಕರ್ಣಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಗುರುವಿನ ಶರೀರವೇ ತನ್ನ ಶರೀರ ಅಂತ ತಿಳ್ಕೊಂಡು ಯಾರು ಸದ್ಗುರುವಿನ ಸೇವಾ ಮಾಡ್ತಾರ ಅವನಿಗೇ ನಿಜವಾದ ಸತ್ಶಿಷ್ಯ ಅಂತ ಅಂತಾರ ಅನ್ನುವಂಥ ಒಂದು ಮಹತ್ವಪೂರ್ಣ ವಿಚಾರಗಳನ್ನು ನಮ್ಮೆಲ್ಲರಿಗೆ ತಿಳಿಪಡಿಸಿದ ಅಶೋಕಣ್ಣ ಕುಲಕರ್ಣಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು.